YelahankaNagara SC Morcha ವತಿಯಿಂದ ಅಂಬೇಡ್ಕರ್ ಪ್ರೀಮಿಯರ್ ಲೀಗಿನ ಹೆಸರಿನಲ್ಲಿ ನಮ್ಮ BJPಯ ಕಾರ್ಯಕರ್ತರು ಕ್ರಿಕೆಟ್ ಪಂದ್ಯಾವಳಿಯನ್ನು ಇವತ್ತು ಆಡ್ತಾ ಇದ್ದಾರೆ. ಅದರ ಉದ್ಘಾಟನೆಯನ್ನು ಬಹಳ ಸಂತೋಷದಿಂದ ಮಾಡಿದ್ದೀನಿ. ಇವತ್ತು ದೇಶದ ಪರಿಸ್ಥಿತಿಯಲ್ಲಿ ಯುವಕರ ಸಹಕಾರ ಬಹಳ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು. ನಮ್ಮ ಸೈನಿಕರಿಗೆ ಹುರಿದುಂಬಿಸ್ತಕ್ಕಂಥ, ಅವರನ್ನು ಅಭಿನಂದಿಸ್ತಕ್ಕಂಥ ಕೆಲಸವನ್ನ ಈ ಸಂದರ್ಭದಲ್ಲಿ ಇವತ್ತು ನೂರಾರು ಜನ ನಮ್ಮ ಕಾರ್ಯಕರ್ತರು ಬಹುಶಃ IPL ಅಷ್ಟೇ ಸಮರ್ಥವಾಗಿ ಎಲ್ಲ ಯೂನಿಫಾರ್ಮ್ ಹಾಕೊಂಡು ನಿಂತ್ಕೊಂಡಿದ್ದೀರಿ. ವಿಶೇಷ ಏನು ಅಂತಂದ್ರೆ, ಒಂದೊಂದು ತಂಡಕ್ಕೂ ಕೂಡ ಒಬ್ಬ ಮಹಾಪುರುಷರ ಹೆಸರುಗಳನ್ನು ಇಟ್ಕೊಂಡು ಆ ಮಹಾಪುರುಷರು ದೇಶಕ್ಕೆ ಮಾಡಿದಂಥ ಸೇವೆಯನ್ನ ಸ್ಮರಿಸಿ ಇವತ್ತು ಈ ಕ್ರಿಕೆಟ್ ಪಂದ್ಯಾವಳಿಯನ್ನು ಕೂಡ ಪ್ರಾರಂಭವನ್ನು ಮಾಡ್ತೀವಿ. ಈ ಕಾರ್ಯಕ್ರಮ ಬಹಳ ಪ್ರಮುಖವಾಗಿ ಮುರಳಿ ನಮ್ಮ LBS ನಗರದ ವಾಸಿ ಮತ್ತು ನಗರ SC Morcha ಅಧ್ಯಕ್ಷರು ಮತ್ತು ನಮ್ಮ ಪವನ್ ಕುಮಾರ್ ಮತ್ತು ಎಲ್ಲ ಕಾರ್ಯಕರ್ತರು, ಎಲ್ಲ ತಂಡ, ನಾನು ಒಬ್ಬರಿಬ್ಬರು ಅಂತ ಹೇಳೋದಲ್ಲ, ಬಹಳ ಸಂಪೂರ್ಣ ಚೆನ್ನಾಗಿ ಮಾಡ್ತಾ ಇದ್ದೀರಿ. ಇವತ್ತು ನಿಜಕ್ಕೂ ನೋಡಿದಾಗ ಖುಷಿ ಆಗ್ತದೆ. ಬಹುಶಃ ಇನ್ನೂ ಬರ್ತಾ ಬರ್ತಾ ಜನ ಜಾಸ್ತಿ ಬರ್ತಾರೆ, ಫೈನಲ್ ಪಂದ್ಯಗಳು ಕೂಡ ಬರ್ತಾರೆ. ಅದನ್ನು ಲೈವ್ ಬೇರೆ ಮಾಡ್ತಾ ಇದ್ದೀರಿ. ಒಳ್ಳೇದಾಗ್ಲಿ. ಜೈ ಹಿಂದ್.